ಈಗ ನಾವು ಮಾ ಲಿಂಗವಂತ ಅಂತ ಬರ್ಸ್ಕೊಂತ ಹೋಗ್ಲಿಲ್ಲ, ಯಾರೋ ಒತ್ತಡಕ್ಕೆ ಹೇಳ್ಯಾರ ಅಂತ ತಿಳ್ಕೊಂಡು ವೀರಶೈವ ಅನ್ನೋದು, ಯಾರೋ ಒತ್ತಡಕ್ಕೆ ಹೇಳ್ಯಾರ ಹಿಂದೂ ಅನ್ನೋದು, ಯಾರೋ ಒತ್ತಡ ವೀರಶೈವ ಲಿಂಗಾಯತ ಬರ್ಸ್ಕೊಂತ ಹೋದ್ವಿ ಅಂತಂದ್ರೆ ಲಿಂಗಾಯತ ಪದ ಅನ್ನೋದು ಅದರ ಜನಗಣತಿ ಉಳಿಲಿಲ್ಲ ಅಂದ್ರೆ ಈಗ ಸುಮಾರು ಇಪ್ಪತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ನೂರ ಇಪ್ಪತ್ತು ಕೋಟಿ ಜನ ಲಿಂಗಾಯತರಿದ್ದರು ಜನಗಣತಿ ಜನಗಣತಿ ಒಳಗೆ. ಈಗ ಬರೀ ಅರವತ್ತು ಲಕ್ಷಕ್ಕೆ ಬಂದಾರ ಈಗ. ಅಂದ್ರೆ ಇನ್ನು ಅರವತ್ತು ಲಕ್ಷ ಜನ ಏನು ಲಿಂಗಾಯತರು ಸತ್ರ ಏನಾದ್ರೆ ಏನಾದ್ರೆ ಅವರೆಲ್ಲ ಅವರೆಲ್ಲ ಹಿಂದೂ ಅಂತ ಪರಿಸ್ಥಿತಿ, ವೀರಶೈವ ಅಂತ ಪರಿಸ್ಬಿಟ್ರು. ಇನ್ನು ಅರವತ್ತು ಲಕ್ಷ ಅಷ್ಟೇ ಉಳ್ದೈತಿ. ಈ ಒಂದು ಅರವತ್ತು ಲಕ್ಷ ಜನ ಕಾಪಾಡ್ಕೊಂಡು ಹೋದ್ವಿ, ಲಿಂಗಾಯತ ಬರ್ಸುವಂತ ಹೋದ್ವಿ ಅಂತಂದ್ರೆ ಮುಂದೆ ನಮ್ಮ ಧರ್ಮನ ಸ್ವತಂತ್ರ ಮಾಡ್ರಿ ಅಂತ ತಿಳ್ಕೊಂಡು ನಾವು ಅಪ್ಲಿಕೇಶನ್ ಹಿಡಿದ್ರೆ ಲಿಂಗಾಯತ ಧರ್ಮೀಯರು ಅದಾರ ಅಂತ ತೋರ್ಸಾಕ್ ಬರುತ್ತೆ ಜನಗಣತಿ ಒಳಗೆ. ಒಂದು ಬೇರೆ ಇದು ಜನಗಣತಿ ಒಳಗೆ ಹಂಗೆ ಕರ್ಕೊಂತ ಕರ್ಕೊಂತ ಹಿಂಗೆ ನಾವು ಕ್ಲಮ್ಸಿ ಮಾಡ್ಕೊಂತ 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 ಹೋದ್ವಿ ಅಂದ್ರೆ ಇದೇನಾದ್ರೂ ಕರಿಗೆ ಲಿಂಗಾಯತ ಅನ್ನೋದು ಪದ ಕರಿಗೆ ಹೋತಂದ್ರೆ ನಾವು ಅಪ್ಲಿಕೇಶನ್ ಹಿಡ್ಕೊಂಡ್ರೆ ಲಿಂಗಾಯತನ ಸ್ವತಂತ್ರ ಮಾಡ್ರಿ ಅಂದ್ರೆ ಲಿಂಗಾಯತರಲ್ಲಿ ನಮ್ಮ ದೇಶದೊಳಗೆ ಎಲ್ಲಿದ್ರು ಲಿಂಗಾಯತರು ವೀರಶೈವರು ಹಿಂದೂಗಳದಾರ ಅಂತಾರೆ. ಅವಾಗ ನಮ್ಮ ಸ್ವತಂತ್ರ ಧರ್ಮದ ಮಾನ್ಯತೆ ಆ ಕನಸು ಏನೈತಲ್ಲ ಭಗ್ನಾಗಿ ಹೋತು. ಅದಕ್ಕೆ ಸ್ವತಂತ್ರ ಧರ್ಮ ಆಗು ಮಟನೂ ನಾವು ಲಿಂಗಾಯತ ಅನ್ನೋಂಥ ಪದವನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಹೋಗ್ಬೇಕು. ನಾವು ವೀರಶೈವಕ್ಕೆ ವಿರೋಧ ಇಲ್ಲ, ಆದರೆ ವೀರಶೈವ ಧರ್ಮ ಪದ ಬಳಸಿದ್ರೆ ಸ್ವತಂತ್ರ ಧರ್ಮದ ಮಾನ್ಯತೆ ಸಿಗಂಗಿಲ್ಲ. ಅದಕ್ಕಾಗಿ ಲಿಂಗಾಯತ ಅನ್ನೋಂಥ ಪದವನ್ನು ಬಳಸಿಕೊಂಡು ನಮ್ಮ ಸಮಾಜದ ಮುಂದಿನ ಮಕ್ಕಳಿಗೆ ನಾವು ಭವಿಷ್ಯವನ್ನು ರೂಪಿಸ್ಬೇಕಾಗೈತಿ. ಈ ನಮ್ಮ ಗೊಂದಲ ಏನಂತಂದ್ರೆ ಈ ಗೊಂದಲ ಇರೋದು ನಮ್ಮ ಲಿಂಗಾಯತರೊಳಗೈತಿ, ಬೇರೆ ಜಾತಿ ಒಳಗೆ ಗೊಂದಲ ಅವ್ರ ಯಾರು ಸ್ಪಷ್ಟ ಅದಾರ ಅವರು.
ಹ್ಮ್
ಈಗೇನು ಗೊಂದಲ ಐತಿ ಇದು ಇರುವುದೇ ನಮ್ಮ ಲಿಂಗಾಯತ ಸಮಾಜದೊಳಗೆ ಐತಿ. ಗೊಂದಲ ಏನು ಬರ್ಸ್ಬೇಕು ಏನು ಬರ್ಸ್ಬೇಕಂತ ನಾವೊಬ್ಬರ ನಾವು ಲಿಂಗಾಯತ ಸಮಾಜದಷ್ಟೇ ಇದು ಗೊಂದಲ ಸಿಕ್ಕೊಂಡೇವಿ. ಇದಕ್ಕೇನು ಕಾರಣ ಅಂತಂದ್ರೆ ನಮಗೆ ಸರಿಯಾದಂಥ ತಿಳುವಳಿಕೆ ಜ್ಞಾನ ಇಲ್ಲದ ಕಾರಣಕ್ಕಾಗಿ ನಾವು ಈ ಗೊಂದಲದೊಳಗೆ ಸಿಲುಕೊಂಡೇವಿ. ಅದಕ್ಕಾಗಿ ಒಂದು ನಾನು ಸ್ಪಷ್ಟೀಕರಣ ಹೇಳ್ತೀನಿ, ದಯವಿಟ್ಟು ಎಲ್ಲರೂ
ಶಾಂತಿ ಸ್ವಾಮೀಜಿ
ಕೇಳ್ಕೊಡ್ರಿ. ಈಗ ಕೆಲವು ಮಂದಿ ಹಿಂದೂ ಅಂತ ಬರಸಂತಾರ, ಕೆಲವು ಮಂದಿ ವೀರಶೈವ ಲಿಂಗಾಯತ ಅಂತ ಬರಸಂತಾರ, ಕೆಲವು ಮಂದಿ ಲಿಂಗಾಯತ ಅಂತ ಬರಸಂತಾರ. ಈ ಮೂರು ಗದ್ದಲ ಎದ್ರಾಗ ಅದಾವ ಅಂದ್ರೆ ಲಿಂಗಾಯತರೊಳಗೆ ಅದಾವು. ಅದಕ್ಕಾಗಿ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು, ಲಿಂಗಾಯತರಾದವರು ಹಿಂದೂಗಳಲ್ಲ. ಭೌಗೋಳಿಕವಾಗಿ ಲಿಂಗಾಯತರು, ಸಿಖ್ರು, ಜೈನರು, ಬೌದ್ಧರು ಎಲ್ಲರೂ ಹಿಂದೂಗಳೇ. ಹಿಂದೂಸ್ತಾನದಲ್ಲಿರೋರೆಲ್ಲರೂ, ಈ ಭಾರತದಲ್ಲಿ ಹುಟ್ಟಿದವರೆಲ್ಲರೂ ಹಿಂದೂಗಳೇ. ಅದರಿಂದ ಭೌಗೋಳಿಕವಾಗಿ, ಧಾರ್ಮಿಕವಾಗಿ ನಾವು ಸಪ್ರೇಟ್ ಲಿಂಗಾಯತರು. ಧರ್ಮ ಬಂದಾಗ ನಾವು ಲಿಂಗಾಯತರು. ಒಂದು ಇನ್ನೊಂದು, ನಾವು ಲಿಂಗಾಯತರಾದರೂ ಹಿಂದೂಗಳು ಯಾಕಲ್ಲ? ಲಿಂಗಾಯತರಾದರೂ ನಾವು ಹಿಂದೂಗಳು ಯಾಕಲ್ಲ? ಹಿಂದೂಗಳಲ್ಲಿ ನಾಲ್ಕು ವರ್ಣ ಐತಿ, ಸ್ಪಷ್ಟವಾಗಿ ತಿಳ್ಕೊಡ್ರಿ. ಹಿಂದೂಗಳಲ್ಲಿ ನಾಲ್ಕು ವರ್ಣ ಐತಿ.
ಒಂದು ಬ್ರಾಹ್ಮಣ, ಒಂದು ಕ್ಷತ್ರಿಯ, ಒಂದು ವೈಶ್ಯ, ಒಂದು ಶೂದ್ರ, ನಾಲ್ಕು ವರ್ಣದವು. ಈಗ ನಾವು ಲಿಂಗಾಯತರಾದವರು ಹಿಂದೂಗಳು ಅಂತಂದ್ವಿ ಅಂತಂದ್ರೆ, ನಾವು ಲಿಂಗಾಯತರಾದವರು ಹಿಂದೂಗಳಂದ್ವಿ ಅಂದ್ರೆ, ನಾವು ಲಿಂಗಾಯತರಾದವರು ನಾವೇನು ಬ್ರಾಹ್ಮಣರೇನು? ಉತ್ತರ ಹೇಳ್ರಿ.
ಅಲ್ಲ.
ಬ್ರಾಹ್ಮಣರೇನು? ಅಲ್ಲ.
ಅಲ್ಲ.
ಒಂದು ಹೋತು.
ಹ್ಮ್
ನಾವು ಲಿಂಗಾಯತರಾದವರು ಕ್ಷತ್ರಿಯರೇನು?
ಅಲ್ಲ.
ಅಲ್ಲ. ನಾವು ಲಿಂಗಾಯತರಾದವರು ವೈಶ್ಯರೇನು?
ಅಲ್ಲ.
ನಾವು ಲಿಂಗಾಯತರಾದವರು ಶೂದ್ರೇನು?
ಅಲ್ಲ.
ನಾವು ಲಿಂಗಾಯತರು ಹಿಂದೂಗಳು ಹೆಂಗಾಕೆ? ಲಿಂಗ ಒಂದು ನಿಮಿಷ, ಲಿಂಗ ಪೂರ್ತಿ ಉತ್ತರ ಮುಗಿ ಮಠ ತಡ್ರಿ ಸರ.
ಆ ಉತ್ತರ ಮುಗಿಯೋವರೆಗೆ ಕೇಳ್ರಿ, ಒಂದು ಉತ್ತರ ಮುಗಿಯೋವರೆಗೆ ಕೇಳ್ರಿ. ಶಾಂತಿ
ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ರಿ. ಲಿಂಗಾಯತ ಧರ್ಮ ಸಾಯಕ್ ಹತ್ತೈತಿ. ಲಿಂಗಾಯತರಾದವರು ಶೂದ್ರರಲ್ಲ. ಅಕಸ್ಮಾತ್ ಲಿಂಗಾಯತರಾದವರು ನಾವು ಹಿಂದೂಗಳು ಅಂತ ಬರ್ಕೊಂಡಿವಿ ಅಂತಂದ್ರೆ ನಾವು ಅದರಲ್ಲಿ ಶೂದ್ರ ಸ್ಥಾನಕ್ಕೆ ಹೊಕ್ಕೇವಿ. ಶೂದ್ರ ಡಬ್ಬಿನ ನಮಗಿರುವುದು, ಮತ್ತು ಬೇರೆ ಡಬ್ಬಿ ಏನಿಲ್ಲ. ಅದಕ್ಕಾಗಿ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಶೂದ್ರನಿಗೆ ಯಾವ ಸ್ಥಾನನೂ ಇದ್ದಿದ್ದಿಲ್ಲ, ಅವನಿಗೆ ಶಿಕ್ಷಣ ಇದ್ದಿದ್ದಿಲ್ಲ, ಆಸ್ತಿ ಹಕ್ಕಿದ್ದಿದ್ದಿಲ್ಲ, ಪೂಜೆ ಹಕ್ಕಿದ್ದಿದ್ದಿಲ್ಲ, ಯಾವ ಸ್ವತಂತ್ರನೂ ಇದ್ದಿದ್ದಿಲ್ಲ. ಪಶುವಿಗಿಂತಲೂ ಸಮಾನವಾಗಿ ಬದುಕ್ತಿದ್ದ ಅವಾಗ ಹನ್ನೆರಡನೇ ಶತಮಾನದಲ್ಲಿ. ಈಗಲ್ಲ ನಾ ಹೇಳೋದು, ಹನ್ನೆರಡನೇ ಶತಮಾನದಲ್ಲಿ. ಇದನ್ನ ಈ ಶೂದ್ರನ ಸ್ಥಿತಿಯನ್ನು ಕಂಡು ಆ ಶೂದ್ರನ ಹೊರಗಡೆ ಕರ್ಕೊಂಬಂದು ಅವನಿಗೆ ಶಿಕ್ಷಣ ಕೊಟ್ಟರು, ಸ್ವಾತಂತ್ರ್ಯ, ಧಾರ್ಮಿಕ ಸ್ವತಂತ್ರ ಕೊಟ್ಟರು, ಉದ್ಯೋಗ ಸ್ವತಂತ್ರ ಕೊಟ್ಟರು, ಎಲ್ಲವನ್ನು ಕೊಟ್ಟು ಅವನು ಸ್ವತಂತ್ರನಾಗಿ ಮಾಡಿದರು. ಅದರಿಂದ ಕರ್ಕೊಂಬಂದ್ರು ಅವ್ರನ್ನ ಸ್ವತಂತ್ರ ಧರ್ಮ ಸ್ಥಾಪನೆ ಮಾಡಿದರು. ಆವಾಗ ಅವನ ಶೂದ್ರತನ ನಿವಾರಣೆ ಆಯ್ತು, ಮುಗೀತಲ್ಲಿಗೆ. ಆವಾಗ ಲಿಂಗಾಯತ ಧರ್ಮ ಒಂದು ಹೊಸ ಧರ್ಮವಾಗಿ ಉದಯ ಆಯಿತು. ಅವರೆಲ್ಲರೂ ಹೊರಗಡೆ ಬಂದರು, ಈ ತಮ್ಮ ಸ್ವತಂತ್ರವನ್ನು ಸ್ಥಾಪನೆ ಮಾಡಿದರು. ಇಲ್ಲಿಗೆ ಮುಗೀತು. ಮತ್ತೆ ನಾವು ಅದ್ರಾಗ ಹೋದ್ವಿ ಅಂತಂದ್ರೆ ನಮ್ಮನ್ನು ಕರ್ಕೊಂಬಂದಾರ ಹೊರಗಡೆ ಬಸವಣ್ಣವ್ರು, ಮತ್ತೆ ನಾವು ಅದ್ರಾಗ ಹೊಕ್ಕೇವಿ ಅಂತಂದ್ರೆ ಅದು ನಮ್ಮ ಅಜ್ಞಾನ. ಅದಕ್ಕಾಗಿ ನಾವು ನಾವು ಹಿಂದೂ ಧರ್ಮ ಸಹೋದರ ಧರ್ಮ, ನಾವು ಅದನ್ನೇನು ಟೀಕಾ ಮಾಡಕ್ಕೆ ಹೋಗಂಗಿಲ್ಲ, ಅದು ನಮ್ಮ ಸಹೋದರ ಧರ್ಮ. ಆದರೆ ಎಲ್ಲ ಧರ್ಮವನ್ನು ಪ್ರೀತಿಸ್ತೇವೆ, ಅದ್ರಾಗ ಹಿಂದೂ ಧರ್ಮವನ್ನು ಪ್ರೀತಿಸ್ತೇವೆ. ಆದ್ರೆ ಧರ್ಮ ಅಂತ ಬಂದಾಗ ನಾವು ಲಿಂಗಾಯತ, ಅದನ್ನು ಲಿಂಗಾಯತ ಅಂತ ಬರೆಸ್ಬೇಕು.
ಆಗಲಿ ಎಲ್ಲ.
ಈಗ ವೀರಶೈವ ಬರಸು ಅಂತಾರೆ ಕೆಲವು ಮಂದಿ, ವೀರಶೈವ ಲಿಂಗಾಯತ ಅಂತೂ ಬರಸಂತಾರೆ. ಅದಕ್ಕೆ ನಾವು ವೀರಶೈವ ಅನ್ನೋದೇ ನಮಗೇನು ವಿರೋಧ ಇಲ್ಲ, ನಾವು ವೀರಶೈವದ ವಿರೋಧಿಗಳಲ್ಲ. ಆದರೆ ಲಿಂಗಾಯತರಾದರೂ ವೀರಶೈವ ಅಂತ ಯಾಕೆ ಬರೆಸಬಾರ್ದು, ವೀರಶೈವ ಲಿಂಗಾಯತ ಅಂತ ಯಾಕೆ ಬರೆಸಬಾರ್ದು, ಅದು ಮುಖ್ಯವಾದದ್ದೈತಿ. ಈಗ ಇಪ್ಪತ್ತು ವರ್ಷದಿಂದ ನಮ್ಮ ಎಲ್ಲ ರಾಜ್ಯ ನಾಯಕರು, ಲಿಂಗಾಯತ ನಾಯಕರು, ಇದು ಇತಿಹಾಸ ಇದು, ವೀರಶೈವ ಧರ್ಮವನ್ನು ಸ್ವತಂತ್ರ ಧರ್ಮ ಮಾಡಬೇಕು ಅಂದ್ರೆ ನಮ್ಮ ಜನಾಂಗ ಬದುಕ್ತತಿ ಮುಂದೆ, ಇಲ್ಲ ಅಂದ್ರೆ ಬದುಕಂಗಿಲ್ಲ ಅಂತ ಹೇಳ್ಕೊಂಡು ವೀರಶೈವ ಧರ್ಮವನ್ನು ವೀರಶೈವ ಧರ್ಮ ಅಂತ ಹೆಸರು ಬರೆದು ಸೆಂಟ್ರಲ್ ಗೌರ್ಮೆಂಟ್ ಮೈನಾರಿಟಿಗೆ ಕಳಿಸಿಕೊಟ್ರು ಎಲ್ಲ ನಮ್ಮ ರಾಜಕೀಯ ಲೀಡರ್ಸ್ ಎಲ್ಲ. ಅವ್ರಿಗೆ ಗೊತ್ತೈತಿ ಇದು ಸ್ವತಂತ್ರ ಧರ್ಮ ಆದ್ರೆ ನಮ್ಮ ಜನಾಂಗ ಬದುಕ್ತೈತೆ ಅಂತಂದು. ಅವಾಗ ಒಂದು ಸಲ ಕಳಿಸಿಕೊಟ್ರು ಇಪ್ಪತ್ತು ವರ್ಷದಿಂದ, ಎಲ್ಲರೂ ಸಹಿ ಮಾಡಿದ್ರು ಅದಕ್ಕೆ. ಆವಾಗ ವೀರಶೈವ ಧರ್ಮ ಅಂತ ಸ್ವತಂತ್ರ ಧರ್ಮ ಮಾಡ್ರಿ ಅಂತ ಕಳಿಸಿದಾಗ ನಾವು ಯಾರು ಲಿಂಗಾಯತ ಅಂತ ಬರ್ರಿ ಅಂತ ಯಾರೂ ಹೇಳಲಿಲ್ಲ, ಹೇಳೋ ಅವಶ್ಯಕತೆ ಇದ್ದಿದ್ದಿಲ್ಲ. ಹೆಂಗಾರ ಒಂದು ಧರ್ಮ ಆಗ್ಲಿಪ್ಪ, ಸ್ವತಂತ್ರ ಆಕ್ಕೇವಿ, ಕೈ ಬಿಟ್ಬಿಡ್ರಿ ಅಂತಂದ್ರು. ಮುಂದೆ minority department, central government minority department ಏನು ಬಂತು? ವೀರಶೈವ ಇದು ಸ್ವತಂತ್ರ ಧರ್ಮದ ಮಾನ್ಯತೆಗೆ ಅರ್ಹತೆಯನ್ನು ಪಡೆದಿಲ್ಲ. ಯಾಕಂತಂದ್ರೆ ವೀರಶೈವ ಇದು ಹಿಂದೂ ಧರ್ಮದ ಶೈವ ಶಾಖೆ ಒಂದು ಉಪಶಾಖೆ ತಿಳ್ಕೊಡ್ರಿ. ಹಿಂದೂ ಧರ್ಮ ಅನ್ನೋದು ಒಂದು, ಅದರಲ್ಲಿ ಮೂರು ಭಾಗ ಆಕಾವು. ಒಂದು ಶಾಕ್ತ ಅಂತ ಆಕತಿ, ಶಾಕ್ತಾದರು ದೇವಿ ಆರಾಧಕರು. ಒಂದು ವೈಷ್ಣವರು, ಅವರು ವಿಷ್ಣು ಆರಾಧಕರು. ಮುಂದೆ ಶೈವರು ಶಿವನ ಆರಾಧಕರು. ಆತ ಮೂರು ಭಾಗ ಅದು. ಈ ಮತ್ತ ಒಂದೊಂದು ಭಾಗದಲ್ಲಿ ಒಂದು ಈ ನ ಈ ಶಾಕ್ತರ ಅಂತ ಹೇಳಿದ್ನಲ್ಲ, ಆ ಶಾಕ್ತರಲ್ಲಿ ಒಂಬತ್ತು ನವಶಕ್ತಿ ಪೀಠಗಳು ತಯಾರದು ಇಡೀ ಭಾರತ ದೇಶದ ತುಂಬ. ವೈಷ್ಣವರಲ್ಲಿ ಮೂರು ಭಾಗ ಅದು. ಒಂದು ವೀರ ವೈಷ್ಣವ, ಒಂದು ವಲ್ಲಭ ಪಂಥ, ಒಂದು ಚೈತನ್ಯ ಪಂಥ. ಹಿಂಗೆ ವೈಷ್ಣವರಲ್ಲಿ ಮೂರು ಭಾಗ ಅದು. ಮುಂದೆ ಶೈವರಲ್ಲಿ ಏಳು ಶೈವಗಳದು, ಏಳು ಭಾಗ ಅದು. ಒಂದು ಕಾಳಮುಖ ಶೈವ, ಪಾಶುಪತ ಶೈವ, ಲಕುಲುಷ ಶೈವ, ಕಾಶ್ಮೀರಿ ಶೈವ, ಶುದ್ಧ ಶೈವ, ವೀರಶೈವ. ಇನ್ನೂ ಒಂದು ಭಾಗ ಐತಿ, ಏಳು ಭಾಗಗಳದು. ಆ ಶೈವದಲ್ಲಿ ಏಳು ಶಾಖೆಗಳಲ್ಲಿ ವೀರಶೈವನು ಒಂದು ಉಪಶಾಖೆ. ಅದಕ್ಕಾಗಿ ಇದು ಸ್ವತಂತ್ರ ಧರ್ಮದ ಮಾನ್ಯತೆಗೆ ಅರ್ಹತೆ ಪಡೆದಿಲ್ಲ ಅಂತ ಶರ ಬರೆದು ವಾಪಸ್ ಅದನ್ನ ಇಲ್ಲಿ ಕಳಿಸಿದ್ರು. ಅಲ್ಲಿಗೆ ನಮ್ಮ ಬಾಗಿಲು ಬಂದಾತು. ಮತ್ತೆ ರಾಜ್ಯ ನಾಯಕರು ಸೇರಿದರು. ಸೇರಿ ಏನಾರು ಮಾಡಿದ್ರೆ ಲಿಂಗಾಯತ ಧರ್ಮ, ಇದನ್ನು ವೀರಶೈವ ಧರ್ಮ ಸ್ವತಂತ್ರ ಮಾಡಬೇಕು ಅಂತ ಮತ್ತೆ ಪ್ರಯತ್ನ ಮಾಡಿದರು. ಅದಕ್ಕೇನು ಬರೆದು ಕಳಿಸಿದ್ರು? ವೀರಶೈವ ಲಿಂಗಾಯತ ಅಂತ ಬರೆದು ಕಳಿಸಿದ್ರು ಅವ್ರು. ಮತ್ತೊಂದು ಸಲ ವೀರಶೈವ ಲಿಂಗಾಯತ ಮತ್ತೊಂದು ಸಲ ಬರೆದು ಕಳಿಸಿದ್ರು. ಆದಾಗೂ ಕೂಡ ಎರಡನೇ ಸಲ ಹೋದಾಗೂ ಕೂಡ ವೀರಶೈವ ಮೊದಲಿತ್ತಲ್ಲ, ಅದಕ್ಕೆ ಇದು ಶೈವ ಧರ್ಮದ ಉಪಶಾಖೆ ಐತಿ, ಅದಕ್ಕೆ ಇದನ್ನು ಸ್ವತಂತ್ರ ಮಾಡಕ್ಕೆ ಬರಂಗಿಲ್ಲ ಅಂತ ತಿಳ್ಕೊಂಡು ಮತ್ತನ್ನು ಬರೆದು ಕಳಿಸಿದ್ರು. ಈಗ ವೀರಶೈವ ಲಿಂಗಾಯತನ ಡೋರ್ ಬಂದಾತು, ವೀರಶೈವ ಅನ್ನೋದು ಡೋರ್ ಬಂದಾತು. ಮತ್ತು ರಾಜ್ಯ ನಾಯಕರು ಏನಾರು ಮಾಡಿದನ್ನು ಸ್ವತಂತ್ರ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಉತ್ತರ ಕರ್ನಾಟಕದಲ್ಲಿ ಇದೇ ವೀರಶೈವಕ್ಕ, ಇದೇ ವೀರಶೈವ ಲಿಂಗಾಯತಕ್ಕ ಲಿಂಗಾಯತ ಅನ್ನುವಂಥ ಪದವನ್ನು ಬಳಸ್ತಾರೆ. ಅದಕ್ಕಾಗಿ ಈ ಪದವನ್ನು ಹಾಕಿ ಒಂದು ಪ್ರಯತ್ನ ಮಾಡೋಣ ಅಂತ ತಿಳ್ಕೊಂಡು ಹೇಳಿ ಅವರೆಲ್ಲ ರಾಜ್ಯ ನಾಯಕರು ಸೇರಿ ಲಿಂಗಾಯತ ಅನ್ನೋದನ್ನು ಹೊಸ ಹೊಸ ಪದವನ್ನು ಹಾಕಿ ಅದನ್ನು ಮೇಲೆ ಮೈನಾರಿಟಿ ಡಿಪಾರ್ಟ್ಮೆಂಟಿಗೆ ಕಳ್ಸಕ್ಕೆ ತಯಾರು ಮಾಡಿದರು. ಯಾವಾಗ ಇನ್ನೇನು ಹೋಗತ್ತೆ ಅನ್ನೋದ್ರೊಳಗೆ ಸಮಾಜ ಗದ್ದಲೆ ಅದು ಬಿಡ್ತು. ಏ ಲಿಂಗಾಯತ ಪದ ಬೇಡ, ಲಿಂಗಾಯತ ಪದ ಬೇಡ, ಮಾಡೋದಾದ್ರೆ ವೀರಶೈವ ಲಿಂಗ ವೀರಶೈವ ಮಾಡ್ರಿ, ಇಲ್ಲ ಅಂದ್ರೆ ನೀವು ಮತ್ತೆ ಅವ್ನ ಮೀಸಲಾತಿನ ಬೇಡ ಅಂದ್ಬಿಟ್ರು. ತಿಳಿತ್ರೆ? ಈಗ ಲಿಂಗಾಯತ ಅನ್ನುವಂಥ ಪದ ಏನೈತಲ್ಲ, ಈ ಪದ ಒಂದೇ ಸ್ವತಂತ್ರ ಧರ್ಮದ ಮಾನ್ಯತೆಗೆ ಅರ್ಹವಾದಂಥ ಪದ ಇದು.
ಈ ಪದವನ್ನು ಬಿಟ್ಟರೆ ವೀರಶೈವ ಅನ್ನುವಂಥ ಪದ ಅದಕ್ಕೆ ನಮಗೇನು ವಿರೋಧ ಇಲ್ಲ, ಅದನ್ನು ಹಾಕಿ ಧರ್ಮ ತರ್ದಿರ್ತಾರೆ, ನಮಗೇನು ತಮ್ಮ ಪ್ರಶ್ನೆ ಇಲ್ಲ ನಮಗೆ. ಆದ್ರೆ ಅದು ಅನರ್ಹತೆ ಐತಿ, ಶೈವದ ಶಾಖೆ ಅಂತ ಶರ ಬರೆದು ಕಳಿಸ್ಯಾರ. ಅದಕ್ಕೆ ವೀರಶೈವ ಲಿಂಗಾಯತಕ್ಕೂ ಶರ ಬರೆದು ಕಳಿಸ್ಯಾರ. ಮತ್ತು ಕೊನೆ ತುಳಿದದ್ದೇನಪ್ಪ, ಲಿಂಗಾಯತ ಪದ ಇದು ಒಂದ ಪದ ಏನೈತಲ್ಲ, ಇದು ಸ್ವತಂತ್ರ ಧರ್ಮದ ಮಾನ್ಯತೆಗೆ ಅರ್ಹತೆಯನ್ನು ಪಡೆದಂಥ ಒಂದು ಪದ. ಅದಕ್ಕಾಗಿ ಈ ಪದವನ್ನು ಹಾಕಿ ಈ ಪದವನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು. ಅದಕ್ಕಾಗಿ ನಾವು ವೀರಶೈವ ಲಿಂಗಾಯತ ಬರೆಯೋದು ಬೇಡ, ವೀರಶೈವ ಬರೆಯೋದು ಬೇಡ, ಲಿಂಗಾಯತನ ಬರ್ಕೊಂತ ಹೋಗೋನು. ಯಾಕಂದರೆ ಸ್ವತಂತ್ರ ಧರ್ಮ ಆತಂತಂದರೆ ನಮ್ಮ ಮಕ್ಕಳಿಗೆ ಅನಂತ ಸವಲತ್ತುಗಳದಾವೆ. ನಿಮಗೆ ಒಂದೇ ಹೇಳ್ತೇನೆ, ನಿಮಗೆ ಭಾಳ ಹೇಳಂಗಿಲ್ಲ, ಟೈಮ್ ಇಲ್ಲಿಲ್ಲ, ನಮ್ಮ ಅಪ್ಪಗಳು ಟೈಮ್ ಇಲ್ಲ ಅಂತಾರೆ. ನಿಮಗೆ ತಿಳಿಲಿ ಅಂತ ಒಂದೇ ಹೇಳ್ತೇನೆ, ಒಂದೇ ಹೇಳ್ತೀನಿ, ಇಂಥವು ಸಾವಿರ ಅದಾವು, ಒಂದೇ ಹೇಳ್ತೇನೆ. ಈಗ ಯು ಪಿ ಎಸ್ ಸಿ ಒಳಗೆ ವರ್ಷಕ್ಕೆ ಒಂದು ಸಾವಿರ I A S ಕರೀತಾರೆ, ಗೊತ್ತೈತೆ ನಿಮಗೆಲ್ಲರಿಗೆಲ್ಲ, ಎಲ್ಲ ಭಾಳ ನಾಲೆಜ್ ಐತೆ ನಿಮಗೆಲ್ಲ. ಒಂದು ಸಾವಿರ ಪೋಸ್ಟ್ ಕರೀತಾರೆ. ಆ ಸಾವಿರ ಪೋಸ್ಟ್ ಕರೆದ್ರೆ ಇಡೀ ಕರ್ನಾಟಕದಿಂದ ಮಹಾರಾಷ್ಟ್ರದಿಂದ ಒಬ್ಬ ಲಿಂಗಾಯತ್ ಒಬ್ಬ ಲಿಂಗಾಯತ್ I A S pass ಆದ್ರೆ ಒದ್ದಾಡಿ ಹೋಗ್ತಾರೆ. ಒಬ್ರು ಪಾಸ್ ಆದ್ರೆ ಒದ್ದಾಡಿ, ಭಾಳ ಅಂದ್ರೆ ಇಬ್ಬರು ಪಾಸ್ ಆಗಿರ್ತಾರೆ, ಅದಕ್ಕಿಂತಲೇ ಹೆಚ್ಚಿಗೆ ಪಾಸ್ ಆಗಂಗಿಲ್ಲ I A S. ಮತ್ತು ಉಳಿದ ಕೆಲವು ಮಂದಿ ನೂರಾರು ಮಂದಿ ಲಿಂಗಾಯತರು ಕುಂತಿರ್ತಾರೆ, ಅವರೆಲ್ಲ ಎದ್ರಾಗ ಹೋಗ್ತಾರೆ ಗೊತ್ತೈತೇನು? ಅರ್ಧ ಮಾರ್ಕಸ್ಸು, ಒಂದು ಮಾರ್ಕಸ್ಸು, ಎರಡು ಮಾರ್ಕಸ್ನ್ಯಾಗ ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಹುಡುಗರು ಫೇಲ್ ಆಕಾರ, ಲಿಂಗಾಯತ ಹುಡುಗರು ಫೇಲ್ ಆಕಾರ. ಈ ಒಂದು ಸಾವಿರ ಪೋಸ್ಟಿಗೆ ಮೈನಾರಿಟಿ ಒಳಗಾದ್ರೆ ಒಂದು ನೂರ ಎಂಬತ್ತು ಪೋಸ್ಟ್ ಮೈನಾರಿಟಿ ಒಳಗದಾವ, ಸಾವಿರ ಪೋಸ್ಟಿಗೆ ನೂರ ಎಂಬತ್ತು ಅದಾವು. ಇದು ನಮ್ಮ ಧರ್ಮ ಏನಾದರೂ ಸ್ವತಂತ್ರ ಧರ್ಮ ಆತಂದ್ರೆ ಆ ನೂರ ಎಂಬತ್ತು ಪೋಸ್ಟಿನೊಳಗೆ ನಮ್ಮ ಲಿಂಗಾಯತರು ಕಾಂಪಿಟೇಷನ್ ಮಾಡ್ತಾರೆ. ಅವಾಗ ಒಂದು ಮಾರ್ಕಸ್ಸು, ಎರಡು ಮಾರ್ಕಸ್ಸು, ಅರ್ಧ ಮಾರ್ಕಸ್ನೇನೋ ಹೊಕ್ಕಿರ್ತಾರೆ ಮೆರಿಟೋರಿಯಸ್ ಹುಡುಗರು, ಅವರಿಗೆಲ್ಲ ಪಾಸಾಗಿ ಹೋಗ್ಬಿಡ್ತಾರೆ ಅವ್ರು. ಆವಾಗ ಸುಮಾರು ನಮಗೆ ಐವತ್ತರಿಂದ ಅರವತ್ತು ಹುಡುಗರು I A S ಹಾಕಾರ ವರ್ಷಕ್ಕೆ. ಅಷ್ಟು ಇಂಟೆಲಿಜೆಂಟ್ ಅದಾರ ಲಿಂಗಾಯತ ಹುಡುಗರು, ಭಾಳ ಚೆನ್ನಾಗಿ ಓದ್ತಾರೆ ಈಗ. ಇದು ನಾವು ಒಂದೇ ಡಿಪಾರ್ಟ್ಮೆಂಟ್ ಹೇಳೇನೆ ಇದನ್ನ, ಇಂಥವು ಸಾವಿರಾರು ನೀವು ಅಷ್ಟು ಅನಂತ ಸವಲತ್ತುಗಳದಾವ ಇವತ್ತು. ಅದಕ್ಕೆ ಈ ಲಿಂಗಾಯತ ಪದವನ್ನು ಉಳಿಸ್ಕೊಂಡು ಹೋದ್ವಿ ಅಂತಂದ್ರೆ.